ಕಾಂಗ್ರೆಸ್ಸಿನ ಭ್ರಷ್ಟಾಚಾರ ಎಲ್ಲರಿಗೂ ಕಣ್ಣಿಗೆ ಕಾಣ್ತಾ ಇದೆ.
ನಿಮ್ಮ ಮಿಸ್ಟೇಕ್ಸ್ಗಳು ಏನಾರು ಇದೆಯಾ? ಒಂದು ವರ್ಷದಲ್ಲಿ ಏನೂ ಆಗಿಲ್ಲ, ಬಂದಿಲ್ಲ, ಏನಾರು ಇದೆಯಾ?
ಈಗ ವಾಲ್ಮೀಕಿ ಹಗರಣ ಮತ್ತು ಮೂಡ ಹಗರಣ ಬರುವವರೆಗೆ ನಮ್ಮ ವಿರುದ್ಧ ಏನೂ ಮಾತಾಡಲಿಲ್ಲ.
ಬಟ್ ನೀವು ಈ ಸರ್ಕಾರದ ಬಗ್ಗೆ ಏನು ಒಪಿನಿಯನ್ ಹೇಳ್ತೀರಿ?
ಅವ್ರು ನಮ್ಮ ಮೇಲೆ ಕತೆ ಕಟ್ಟಿ ಭ್ರಷ್ಟಾಚಾರದ ಆರೋಪ ಹೊರಿಸಿದ್ರು. ಇವತ್ತಿಗೂ ಸಾಬೀತು ಮಾಡಲಿಕ್ಕೆ ಯೋಗ್ಯತೆ ಇಲ್ಲ ಅವರಿಗೆ. ಇಡೀ ಕುಟುಂಬ ಮೂಡ ಸೈಟನ್ನು ಹೊಂದಿ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ.
ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರು ಇವತ್ತು mysore chalo ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಮೈಸೂರಿನವರೆಗೂ ಪಾದಯಾತ್ರೆ. ಸಿದ್ದರಾಮಯ್ಯನವರ ಮೂಡ ಹಗರಣ, ವಾಲ್ಮೀಕಿ ಹಗರಣ ಸೇರಿದಂತೆ ಕಾಂಗ್ರೆಸ್ ಸರ್ಕಾರದ ಹಗರಣಗಳ ಕುರಿತಾದಂತೆ ಜಾಗೃತಿ ಜೊತೆಗೆ ಸಿದ್ದರಾಮಯ್ಯನವರ ಮೂಡ ಹಗರಣದಲ್ಲಿ ರಾಜೀನಾಮೆಗೆ ಒತ್ತಾಯಿಸಿ ಈ ರೀತಿಯ ದೊಡ್ಡ ಪ್ರತಿಭಟನೆ ಪಾದಯಾತ್ರೆ ನಡೀತಾ ಇದೆ. ನನ್ನ ಜೊತೆಗೆ ಮಾಜಿ ಸಚಿವರು CC Patil ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಪಾದಯಾತ್ರೆ ಹೊರಟಿದ್ದೀರಿ, ಭ್ರಷ್ಟಾಚಾರ ಕಾಂಗ್ರೆಸ್ ಮಿತಿ ಮೀರಿದೆ ರಾಜ್ಯದಲ್ಲಿ ಅಂತ.
Yes sir. ಎಲ್ಲರಿಗೂ ಕಣ್ಣಿಗೆ ಕಾಣ್ತಾ ಇದೆ ಅಲ್ಲ, ಕಾಂಗ್ರೆಸ್ಸಿನ ಭ್ರಷ್ಟಾಚಾರ ಎಲ್ಲರಿಗೂ ಕಣ್ಣಿಗೆ ಕಾಣ್ತಾ ಇದೆ. ಏನು ನಮ್ಮ ವಿರುದ್ಧ ಅಪಪ್ರಚಾರ ಮಾಡಿದ್ರು 40% ಸರ್ಕಾರ ಅಂತೇಳಿ, ಇವತ್ತು ಅವ್ರ ಶಾಸಕರೇ ಮಾತಾಡ್ತಾ ಇದ್ದಾರೆ. ನಾವು ಅವ್ರ ಮೇಲೆ ಆಪಾದನೆ ಮಾಡಿದ್ದೇವೆ, ನಮ್ಮ ಸರ್ಕಾರ ಯಾವ ದಿಶೆಯಲ್ಲಿ ಹೊರಟಿದೆ ಅನ್ನೋದನ್ನು ನಾವು ಅವಲೋಕನ ಮಾಡ್ಕೋಬೇಕು ಅನ್ನೋದು ಅವರು ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಕೂಡ ಈ ಚರ್ಚೆ ಆಗಿದೆ ಅನ್ನುವಂಥ ವಿಷಯ ತಿಳಿದು ಬಂದಿದೆ. ಮೂಡ ಹಗರಣ ಮತ್ತು ವಾಲ್ಮೀಕಿ ಹಗರಣದ ವಿರುದ್ಧ ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳ ಜಂಟಿಯಾಗಿ ಇವತ್ತು mysore chalo ಪಾದಯಾತ್ರೆಯನ್ನು ಮಾಡ್ತಾ ಇದ್ದೇವೆ. ಪಾದಯಾತ್ರೆ ಯಶಸ್ವಿ ಆಗ್ತದೆ ಅನ್ನುವಂಥ ಭರವಸೆ ಇದೆ.
ಬಟ್ ಒಂದು ಕಾಂಗ್ರೆಸ್ ಎಲ್ಲ ಚರ್ಚೆ 40% ಸರ್ಕಾರ ಅಂದ್ರೆ ಹೆಚ್ಚು ಕಮ್ಮಿ 30 ಮಂತ್ರಿಲಿ 12 ಜನ ಮಂತ್ರಿಗಳು ಜೈಲಲ್ಲಿ ಇರಬೇಕಾಗಿತ್ತು ಕಾಂಗ್ರೆಸ್ ಅವರ ಆರೋಪದ ಪ್ರಕಾರ. ಬಟ್ ಅವರ ನಾಗೇಂದ್ರ ಅವ್ರು ಜೈಲಿಗೆ ಹೋದ್ಮೇಲೆ ಮತ್ತೆ ಮೂಡ ಹಗರಣ ಬಂದ್ಮೇಲೆ ನಿಮ್ಮ ಪ್ರತಿದಿನ ಒಂದೊಂದು ಹಗರಣವನ್ನು ಆಚೆ ಬಿಡ್ತೀನಿ ಅಂತ DK Shivakumar ಅವ್ರು ಮಾತಾಡ್ತಾರೆ. ಏನಿದೆ ನಿಮ್ಮ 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 ಮಿಸ್ಟೇಕ್ಸ್ಗಳು ಏನಾರು ಇದೆಯಾ? ಒಂದು ವರ್ಷದಲ್ಲಿ ಏನೂ ಆಗಿಲ್ಲ, ಬಂದಿಲ್ಲ, ಏನಾರು ಇದೆಯಾ?
ಇದು ಸೇಡಿನ ರಾಜಕಾರಣ ಅಂತ ಅನಿಸ್ತದೆ.
ಓಕೆ.
ಈಗ ವಾಲ್ಮೀಕಿ ಹಗರಣ ಮತ್ತು ಮೂಡ ಹಗರಣ ಬರುವವರೆಗೆ ನಮ್ಮ ವಿರುದ್ಧ ಏನೂ ಮಾತಾಡಲಿಲ್ಲ. ವಾಲ್ಮೀಕಿ ಹಗರಣ ಯಾವಾಗ ಹೊರಗೆ ಬಂತು, ಅವರು ಸುಸೈಡ್ ಮಾಡ್ಕೊಳ್ಳಿಕ್ಕಂತಂದ್ರೆ ಇವ್ಯಾವ ಹಗರಣನೂ ಹೊರಗೆ ಬರ್ತಿದ್ದಿಲ್ಲ. ಆ ವ್ಯಕ್ತಿ ಸುಸೈಡ್ ಮಾಡಿಕೊಂಡು ಡೆತ್ ನೋಟಲ್ಲಿ ಸನ್ಮಾನ್ಯ ನಾಗೇಂದ್ರ ಅವ್ರ ಹೆಸರು ಬರೋದ್ರಿಂದ ಇದೆಲ್ಲ ಪ್ರಾರಂಭ ಆಯಿತು. ಇದೆಲ್ಲ ಪ್ರಾರಂಭ ಆಗಿಂದ ನಮ್ಮನ್ನು ಹೆದರ್ಸಕ ಬೆದರ್ಸಕ ಅನ್ನುವಂಥ ಬ್ಲ್ಯಾಕ್ ಮೇಲ್ ತಂತ್ರಕ್ಕೆ ಕಾಂಗ್ರೆಸ್ ಪಕ್ಷ ಮೊರೆ ಹೋಗಿದೆ.
ಬಟ್ ನಿಮ್ಮನ್ನ 40% ಅಂತ ಆರೋಪ ಮಾಡಿದ್ರು, ಸಾಬೀತು ಮಾಡಲಿಲ್ಲ. ಬಟ್ ನೀವು ಈ ಸರ್ಕಾರದ ಬಗ್ಗೆ ಏನು ಒಪಿನಿಯನ್ ಹೇಳ್ತೀರಿ?
ಸರ್ಕಾರ ಇದೆ ಅಂತ ಅನ್ಸುತ್ತೆ ನಿಮಗೆ ರಾಜ್ಯದಲ್ಲಿ?
ಹೌದಾ?
ಇದೆ ಅಂತ ಇದಾರೆ CM ಇದ್ದಾರೆ.
CM DCM ಇಬ್ರು ಇದ್ದಾರೆ. ಈಗ ನನ್ನ ಜೊತೆ ಮಾಜಿ ಗೃಹ ಮಂತ್ರಿ ಅರಗ ಜ್ಞಾನೇಂದ್ರ ಸರ್ ಕೂಡ ನಿಮ್ ಜೊತೆ ಜಾಯ್ನ್ ಆಗ್ತಾರೆ. ಇಬ್ರು ಮಂತ್ರಿಗಳೀಗ ಇಲ್ಲಿ ಮಾಜಿ ಮಂತ್ರಿಗಳು ನಿಮ್ಮನ್ನ 40% ಸರ್ಕಾರ ಅಂತ ಕಾಂಗ್ರೆಸ್ನವ್ರು ಟೀಕೆ ಮಾಡ್ತಿದ್ರು. 40% ಅಂತ ಟೀಕೆ ಮಾಡಿ PCM ಮಾಡಿ ಅಧಿಕಾರಕ್ಕೆ ಬಂದ್ರು. ಅಧಿಕಾರಕ್ಕೆ ಬಂದ್ಮೇಲೆ ಅಟ್ಲೀಸ್ಟ್ ನಿಮ್ಮಲ್ಲಿ ಹೊತ್ತ 10-12 ಮಂತ್ರಿನ ಜೈಲಿಗೆ ಹಾಕ್ಬೇಕಾಗಿತ್ತು. ನಿಮ್ಮ ಮೇಲೆ ಆರೋಪ ಮಾಡಿದ್ರಲ್ಲ, ಯಾರೂ ಕಳಿಸಿಲ್ಲ. ಬಟ್ ಈಗ ಅವ್ರನ್ನೇ ನೀವು ಆರೋಪ ಮಾಡ್ಕೊಂಡು ಹೋಗ್ತಿದ್ರಿ, ನಾಗೇನವ್ರು ಕೂಡ ಜೈಲಿಗೆ ಹೋಗಿದ್ದಾರೆ. ಬಟ್ ಇವತ್ತಿನ mysore chalo ಸಿದ್ದರಾಮಯ್ಯನವ್ರ ವಿರುದ್ಧ ಬಳ್ಳಾರಿ ಪಾದಯಾತ್ರೆ ಮಾಡಿದ್ರು ಸಿದ್ದರಾಮಯ್ಯನವರು, ಇವತ್ತು ಅವ್ರ ವಿರುದ್ಧ ಪಾದಯಾತ್ರೆ ಮಾಡ್ತಿದ್ರಿ. ಸಿದ್ದರಾಮಯ್ಯನವರು ನೀವು ನಿಮ್ಗೆ ಗೊತ್ತು ಲೀಗಲಿ ಏನು ಎತ್ತ ಅಂತ ಗೊತ್ತು, ಬಟ್ ಏನಾಗುತ್ತೆ ಈ ಪ್ರಕರಣ?
ಈಗ ಅವ್ರು ನಮ್ಮ ಮೇಲೆ ಕತೆ ಕಟ್ಟಿ ಭ್ರಷ್ಟಾಚಾರದ ಆರೋಪ ಹೊರಿಸಿದ್ರು. ಇವತ್ತಿಗೂ ಸಾಬೀತು ಮಾಡಲಿಕ್ಕೆ ಯೋಗ್ಯತೆ ಇಲ್ಲ ಅವರಿಗೆ. ಅವರು ರೆಕಾರ್ಡ್ ಸಹಿತ ಸಿಕ್ಕಾಕೊಂಡಿದ್ದಾರೆ, ಮಾಲ್ ಸಹಿತ ಸಿಕ್ಕಾಕೊಂಡು ಅಪರಾಧಿ ರೀತಿಯಲ್ಲಿ ವಿಲ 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 ಒದ್ದಾಡ್ತಾ ಇದ್ದಾರೆ. ಭ್ರಷ್ಟಾಚಾರ ರಹಿತವಾದಂಥ ಸರ್ಕಾರ ಕೊಡ್ತೀವಿ ಅಂತ ಹೇಳಿ ಹೇಳಿ ಬಂದಂಥವ್ರು ಇವತ್ತು ಜನರ ಕಿವಿ ಮೇಲೆ ಹೂವಿಡಿಸಿದ್ದಾರೆ. ಸ್ವಜನ ಪಕ್ಷಪಾತ, ಇಡೀ ಕುಟುಂಬ ಮೂಡ ಸೈಟನ್ನು ಹೊಂದಿ ಹಗರಣದಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇವತ್ತು ಅವ್ರು ಬಿಡಿಸ್ಕೊಂಡ್ಲಿಕ್ಕೆ ಬರೋದಿಲ್ಲ. ಆದ್ದರಿಂದ ಅವ್ರು ರಾಜೀನಾಮೆ ಕೊಡಬೇಕು, ಮಾನ ಮರ್ಯಾದೆ ಇದ್ದರೆ ಅಂತ ನಾವು ಕೇಳ್ತಾ ಇದ್ದೀವಿ.
ಬಟ್ ಒಂದ್ ಹೇಳ್ತಾರೆ, ರಾಜ್ಯಪಾಲರ ಮೂಲಕ ರಾಜಕಾರಣ ಮಾಡ್ತಿದ್ರಿ ಬಿಜೆಪಿ ಅವರು ಅಂತ.
ನಮ್ಗಂತ ಅವಶ್ಯಕತೆನೇ ಇಲ್ಲ ರೀ. ರಾಜ್ಯಪಾಲರ ಮೂಲಕ ರಾಜಕಾರಣ ಮಾಡಿರ್ತಕ್ಕಂಥವ್ರು ಕಾಂಗ್ರೆಸ್ನವರು. ಯಡಿಯೂರಪ್ಪನವ್ರನ್ನ ಅಧಿಕಾರದಿಂದ ಕೆಳಗಿಳಿಸಿ ಅವತ್ತಿನ
ಅವತ್ತಿನ ಗವರ್ನರ್ ಯಾರು?
ಹಂಸರಾಜ್ ಭಾರದ್ವಾಜ್.
ಗವರ್ನರು ಭಾರದ್ವಾಜ್ ಮೂಲಕ ಇಡೀ ಆ ಒಂದು 5-6 ವರ್ಷ ಇಡೀ ರಾಜಭವನವನ್ನು ಕಾಂಗ್ರೆಸ್ ಆಫೀಸ್ ಮಾಡ್ಕೊಂಡಿದ್ರು ಅವರು. ಅದರ ಸ್ಯಾಂಟಿಟಿನೇ ಕಳೆದಿದ್ರು.
ಹಂಸರಾಜ್ ಭಾರದ್ವಾಜ್ರವರು ನಾನು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಅಂತೇಳಿ ಗವರ್ನರ್ ಆಗಿ ಹೇಳಿದ್ದು ನಮಗೇನೂ ನೆನಪಿದೆ.
ಇವತ್ತು ಹಾಗಿಲ್ಲ. ಹೌದು ಹೌದು, ಹೆಮ್ಮೆ ಪಡ್ತೀನಿ ಅಂತ.
ನಾ ಹೆಮ್ಮೆ ಪಡ್ತೇನೆ ಅಂತ ಹೇಳಿದ್ರು. When he was a governor, when he was on the duty.
Yes, Araga Jnanendra ಅವರು ಮಾಜಿ ಗೃಹ ಮಂತ್ರಿಗಳು, ಹಾಗೆ CC Patil ಮಾಜಿ ಸಚಿವರು ಹೇಳ್ತಿದ್ದಾರೆ. ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ, ಅವತ್ತು ಹನ್ಸರಾಜ್ ಭಾರದ್ವಾಜ್ ಕಾಂಗ್ರೆಸ್ನ ಕಾರ್ಯಕರ್ತ ನಾಯಕ ಅಂತ ಹೇಳ್ಕೊತಿದ್ರು. ಅವರು ಕೂಡ ಯಡಿಯೂರಪ್ಪನವರ ವಿರುದ್ಧ ಪ್ರಾಸಿಕ್ಯೂಷನ್ ಅನುಮತಿಯನ್ನು ಕೊಟ್ಟಿದ್ರು. ಇವತ್ತು ಅಂಗೈ ಉಣ್ಣಿಗೆ ಕನ್ನಡಿ ಬೇಕೆ ಅನ್ನೋ ರೀತಿ ಸಿದ್ದರಾಮಯ್ಯನವರು ಮಾಡಿರ್ತಕ್ಕಂಥ, ಕಾಂಗ್ರೆಸ್ ಮಾಡಿರ್ತಕ್ಕಂಥ ಹಗರಣಗಳು ಸ್ಪಷ್ಟವಾಗಿ ದಾಖಲೆ ಮೂಲಕ ಇದೆ. ಸೊ ಹಾಗಾಗಿ ಖಂಡಿತವಾಗಿ ಈ ದಿಸೆಯಲ್ಲಿ ಶಿಕ್ಷೆ ಆಗುತ್ತೆ. ನಮ್ಮ ವಿರುದ್ಧ ಯಾವುದೇ ಆರೋಪಗಳನ್ನ ಸಾಬೀತು ಮಾಡ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋದ್ರ ಮೂಲಕ mysore chalo ಆರಂಭ ಆಗಿದೆ. ತಾವೇನು ಹೇಳ್ತೀರಿ? ಬಿಜೆಪಿ ಮಾಜಿ ಸಚಿವರ, ನಾಯಕರ, JDS ನಾಯಕರ ಆರೋಪಗಳ ಬಗ್ಗೆ ಸತ್ಯನ ಕಾಂಗ್ರೆಸ್ ಮೇಲೆ ಮಾಡ್ತಿರ್ತಕ್ಕಂಥ ಆರೋಪ ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.